ಸ್ನೇಹಿತರೆ, ನಾಳೆ ಕಾರ್ತಿಕ ಪೌರ್ಣಮಿ. ಕಾರ್ತಿಕ ಪೌರ್ಣಮಿ ಅಂದ್ರೇ ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾದಂತಹ ದಿನ. ಎಲ್ಲ ಪೌರ್ಣಮಿಗಳಿಗಿಂತ ಕಾರ್ತಿಕ ಪೌರ್ಣಮಿ ಅಂದ್ರೇ ವಿಶೇಷ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ, ಪುರಾಣ ಪುಣ್ಯಕಥೆಗಳಲ್ಲೂ ಕೂಡ ನಾವು ತಿಳ್ಕೊಂಡು ಬರ್ತಾ ಇದ್ದೀವಿ. ಕಾರ್ತಿಕ ಪೌರ್ಣಮಿ ಶುಕ್ರವಾರ ಬಂದಿದೆ. ಈ ಕಾರ್ತಿಕ ಮಾಸದಲ್ಲಿ ನಾವು ಶಿವಪಾರ್ವತಿಯರ ಆರಾಧನೆಯನ್ನು ಮಾಡ್ತೀವಿ, ಲಕ್ಷ್ಮೀನಾರಾಯಣರ ಆರಾಧನೆಯನ್ನು ಮಾಡ್ತೀವಿ, ಕಾರ್ತಿಕ ದೀಪವನ್ನು ಬೆಳಗಿಸ್ತೀವಿ, ಹಾಗೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಕೂಡ ಬೆಳಗಿಸ್ತೀವಿ. ಈ ರೀತಿ ನಾವು ಮಾಡೋದ್ರಿಂದ ಶ್ರದ್ಧಾ ಭಕ್ತಿಯಿಂದ ಶಿವಾಲಯದ ಆವರಣದಲ್ಲಾಗಲಿ ನಮ್ಮ ಮನೆಯಲ್ಲಾಗಲಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ಬೇಡಿದಂತಹ ವರವನ್ನು ಶಿವಪಾರ್ವತಿಯರು ಹಾಗೆ ಲಕ್ಷ್ಮೀನಾರಾಯಣರು ನಮಗೆ ಕರುಣಿಸ್ತಾರೆ ಅಂತಲೇ ನಮಗೆ ಪುರಾಣಗಳಲ್ಲಿ ನಮಗೆ ಹೇಳಲಾಗಿದೆ. ಹಾಗೆ ಅದೇ ಪ್ರಕಾರದಲ್ಲಿ ಇವತ್ತು ಶುಕ್ರವಾರ ಕಾರ್ತಿಕ ಪೌರ್ಣಮಿ ಬಂದಿರೋದ್ರಿಂದ ಬೆಳಗ್ಗೆ ಆರರಿಂದ ಏಳು ಗಂಟೆಯೊಳಗೆ ಅಥವಾ ಸಾಯಂಕಾಲ ಐದು ಹದಿನೈದರಿಂದ ಆರು ಮೂವತ್ತೈದರೊಳಗಡೆ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬಹುದು. ಈ ಒಂದು ಪರಿಹಾರಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆಲೋವೆರಾ, ಲೋಳೆ ರಸ ಅಂತ ಏನು ಕರಿತೀವಿ ಅದು ಬೇಕಾಗುತ್ತೆ. ಚಿಕ್ಕದಾಗಿರುವಂತಹ ಬೇರಿರುವಂತಹ ಒಂದು ಲೋಳೆ ರಸವನ್ನು ತೆಗೆದುಕೊಳ್ಳಿ. ಈ ಲೋಳೆ ರಸದಿಂದ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂತಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಲೋಳೆ ರಸ ಅಥವಾ ಆಲೋವೆರಾದಲ್ಲಿ ಮೂರು ದೇವಾನು ದೇವತೆಗಳು ಇರ್ತಾರೆ, ಮೂರು ದೇವಿಯರು ಇರ್ತಾರೆ, ಹಾಗೆ ಮುನ್ನೂರ ಮೂರು ಕೋಟಿ ದೇವಾನು ದೇವತೆಗಳಿರ್ತಾರೆ. ಮೂರು ದೇವತೆಗಳು ಅಂದರೆ ಮಹಾಲಕ್ಷ್ಮಿ, ಹಾಗೆ ಪಾರ್ವತೀ ದೇವಿ, ಹಾಗೆ ಸರಸ್ವತಿ ದೇವಿ. ಈ ಮೂರು ದೇವಿಯರು ಕೂಡ ಈ ಲೋಳೆ ರಸ ಆಲೋವೆರಾದಲ್ಲಿ ನೆಲೆಸಿರ್ತಾರೆ. ಹಾಗೆ ಮುನ್ನೂರ ಮೂರು ಕೋಟಿ ದೇವತೆಗಳ ಕೂಡ ಈ ಆಲೋವೆರಾದಲ್ಲಿ ನೆಲೆಸಿರ್ತಾರೆ ಅಂತಲೇ ಪುರಾಣಗಳಲ್ಲಿ ತಿಳಿಸ್ಕೊಡಲಾಗಿದೆ ಸ್ನೇಹಿತರೆ. ಹಾಗಾಗಿ ವಿಶೇಷವಾದಂತಹ ಈ ಒಂದು ಲೋಳೆ ರಸವನ್ನು ನಾವು ಈ ದಿನ ಈ ಪ್ರಕಾರದಲ್ಲಿ ಪರಿಹಾರವಾಗಿ ನಾವು ಅದನ್ನು ತೆಗೆದುಕೊಂಡ್ವಿ ಅಂತಂದರೆ ಖಂಡಿತವಾಗಿ ನಿಮ್ಮ ಮನೆಗೆ ಬಂದಿರುವಂಥ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಮುಖ್ಯವಾಗಿ ಆರ್ಥಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆಯಿಂದ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಾ, ಸಾಲ ಬಾಧೆಗಳಾಗ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ವ್ಯವಹಾರದಲ್ಲಿ ವೃದ್ಧಿ ಇಲ್ಲ, ವ್ಯಾಪಾರ ವಹಿವಾಟುಗಳು ಬರೀ ನಿಮಗೆ ಲಾಸನ್ನು ತಂದು ಕೊಡ್ತಾ ಇದೆ, ವೃತ್ತಿ ಜೀವನದಲ್ಲಿ ಕೂಡ ತೊಂದರೆಗಳಾಗ್ತಾ ಇದೆ, ಉದ್ಯೋಗದ ಸಮಸ್ಯೆಗಳಾಗ್ತಾ ಇದೆ, ಕುಟುಂಬದಲ್ಲಿ ಕಲಹಗಳಾಗ್ತಾ ಇದೆ, ನೆಮ್ಮದಿ ಅನ್ನೋದೇ ಇಲ್ಲ ಅಂತ ಅನ್ನೋದಾದರೆ ಖಂಡಿತವಾಗಿ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾದಂಥ ಬದಲಾವಣೆಯನ್ನು ತಂದುಕೊಡುತ್ತೆ. ಹಾಗೆ ಅದರ ಜೊತೆಗೆ ದೃಷ್ಟಿದೋಷಗಳ ನಿವಾರಣೆ ಆಗುತ್ತೆ. ನಿಮ್ಮ ಮನೆಗೆ ಯಾರಾದರೂ ಅಕ್ಕಪಕ್ಕದವರಿಂದ ತೊಂದರೆಗಳಾಗ್ತಾ ಇದೆ, ಕಣ್ಣು ಕೆಟ್ಟ ಕಣ್ಣುಗಳಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇದೆ, ಕುಟುಂಬ ವರ್ಗದವರಿಂದ ಸಂಬಂಧಿಕರಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇದೆ, ಏನೋ ಒಂದು ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆ, ಆಗ್ತಾ ಇದೆ, ದಿನದಿಂದ ದಿನಕ್ಕೆ ಎಲ್ಲದರಲ್ಲೂ ಲಾಸ್ ಆಗ್ತಾ ಇದ್ದೀರಾ, ಅನಾರೋಗ್ಯದಿಂದ ಸಾಕಷ್ಟು ಹಣವನ್ನು ಆಸ್ಪತ್ರೆಗಳಿಗೆ ಖರ್ಚು ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗಿ ಈ ಪರಿಹಾರದಿಂದ ಮನೆಯಲ್ಲಿರುವಂಥ ದುಷ್ಟ ಶಕ್ತಿಗಳು ಕೂಡ ನಿವಾರಣೆಯಾಗುತ್ತೆ. ಯಾರೇ ನಿಮ್ಮ ಮೇಲೆ ಏನೇ ಕೆಟ್ಟ ಶಕ್ತಿಯ ಪ್ರಯೋಗವನ್ನು ಮಾಡಲಿ, ಕೆಟ್ಟ ದೃಷ್ಟಿಯನ್ನು ಬೀರಲಿ, ಏನೇ ಮಾಡಿದರೂ ಕೂಡ ಅದ್ಭುತವಾದಂತಹ ಒಂದು ಬದಲಾವಣೆಯನ್ನು ಈ ಒಂದು ಆಲೋವೆರಾ ತಂದುಕೊಡುತ್ತೆ. ಅಷ್ಟು ಶಕ್ತಿಯುತವಾದಂತಹ ಒಂದು ಆಲೋವೆರಾ. ಯಾವ ಮನೆಯ ಅಂಗಳದಲ್ಲಿ, ಯಾರ ಮನೆಯ ಅಂಗಳದಲ್ಲಿ ಈ ಒಂದು ಆಲೋವೆರಾ ಗಿಡ ಇರುತ್ತೋ ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ಪ್ರಕಾರದಲ್ಲಿ ಈ ಆಲೋವೆರಾವನ್ನು ನಾನು ಇವತ್ತು ತಿಳಿಸ್ಕೊಡೋ ಪ್ರಕಾರದಲ್ಲಿ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ತುಂಬ ಬದಲಾವಣೆಯನ್ನು ನೋಡ್ತೀರಾ, ಅಭಿವೃದ್ಧಿಯನ್ನು ನೋಡ್ತೀರಾ ಸ್ನೇಹಿತರೆ. ಹಾಗಿದ್ರೆ ಏನು ಮಾಡಬೇಕು ಅಂತಂದರೆ, ಒಂದು ಚಿಕ್ಕದಾದಂಥ ಒಂದು ಆಲೋವೆರಾ ಗಿಡವನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಬೇರಿರಬೇಕು, ಆ ಥರದನ್ನು ನೋಡ್ಕೊಳ್ಳಿ. ಎಲ್ಲೂ ತುಂಡಾಗಿರಬಾರ್ದು, ಹಾಳಾಗಿರಬಾರ್ದು. ಆ ರೀತಿ ಒಂದು ಚಿಕ್ಕದಾದ ಆಲೋವೆರಾ ಗಿಡವನ್ನು ತೆಗೆದುಕೊಂಡು ಚೆನ್ನಾಗಿ ಶುಭ್ರ ಮಾಡಿಕೊಂಡು ಅನಂತರ ಮನೆಯ ಒಳಗಡೆ ತಂದು ಅದನ್ನು ನೀಟಾಗಿ ಒರೆಸ್ಬಿಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಟ್ಟು ಧೂಪವನ್ನು ಹಾಕಿ ಅದನ್ನು ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಳ್ಬೇಕು. ಕೆಂಪು ಬಣ್ಣದ ದಾರವನ್ನು ತೆಗೆದುಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದ ಒಳಗಾದರೂ ಕಟ್ಬೋದು, ಹೊರಗಡೆ ಆದರೂ ಕಟ್ಬೋದು. ಇದನ್ನು ಕಟ್ಬಿಡಿ. ಹೊರಗಾದರೂ ಕಟ್ಟಿದ್ರೂ ಕೂಡ ಎಲ್ಲ ದೃಷ್ಟಿದೋಷಗಳ ನಿವಾರಣೆ ಆಗುತ್ತೆ. ಮನೆ ಒಳಗಡೆ ಕಟ್ಟಿದ್ರು ಕೂಡ ಲಕ್ಷ್ಮಿಯ ಅನುಗ್ರಹ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಹಣಕಾಸಿನ ಸಮಸ್ಯೆಗಳು ಖಂಡಿತವಾಗಿ ದೂರ ಆಗುತ್ತೆ. ವೃದ್ಧಿ ಆಗ್ತೀರಾ, ಎಲ್ಲದರಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಾ. ಹಾಗಾಗಿ ಈ ರೀತಿ ಕಟ್ಟಿ ಪ್ರತಿನಿತ್ಯ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ಒಂದು ಪುಷ್ಪವನ್ನು ಇಟ್ಟು ಪೂಜೆ ಮಾಡ್ಕೊಳ್ತಾ ಬನ್ನಿ. ಮನೆಯಲ್ಲಾಗೋ ಬದಲಾವಣೆಯನ್ನು ನೋಡಿ ನೀವು ಆಶ್ಚರ್ಯ ಪಡ್ತೀರಾ. ಅದರಲ್ಲೂ ಈ ದಿನ ಅದ್ಭುತವಾದಂತಹ ದಿನ, ಕಾರ್ತಿಕ ಪೌರ್ಣಮಿಯ ದಿನ. ಅಮಾವಾಸ್ಯೆ ಪೌರ್ಣಮಿ ದಿನ ನಾವು ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಮಂಗಳವಾರ ಶುಕ್ರವಾರ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದು. ಹಾಗಾಗಿ ಈ ದಿನ ಶುಕ್ರವಾರ ಪೌರ್ಣಮಿ ಬಂದಿರೋದು ಇನ್ನೂ ತುಂಬ ಶುಭಪ್ರದಾಯಕ. ಈ ದಿನ ತಪ್ಪದೇ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಅದರ ಜೊತೆಗೆ ಇನ್ನೂ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ಶುಕ್ರವಾರ ಪೌರ್ಣಮಿ ಬೇರೆ ಇದೆ, ಅದರಲ್ಲೂ ಕಾರ್ತಿಕ ಪೌರ್ಣಮಿ ಇರೋದ್ರಿಂದ ಈ ದಿನ ಈ ಆಲೋವೆರಾದ ಜೆಲ್ ಏನು ಬರುತ್ತೆ, ಅದರೊಳಗಿರುವಂಥ ಲೋಳೆ ಏನಿರುತ್ತೆ ನೋಡಿ, ಆ ಲೋಳೆಯನ್ನು ತೆಗೆದು ದೀಪ ಬೆಳಗಿಸಿ ಸಪ್ರೇಟಾಗಿ ನೀವು ಒಂದು ಮಣ್ಣಿನ ದೀಪವನ್ನು ಇಟ್ಟು ಅದರ ಒಂದು ಪೀಠವನ್ನು ಮಾಡ್ಕೊಳ್ಳಿ. ಅಥವಾ ಒಂದು ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ಸ್ವಸ್ತಿಕ್ ಚಿತ್ರವಾಗಲಿ ಅಥವಾ ಪದ್ಮದಳ ಅಷ್ಟದಳ ಪದ್ಮ ರಂಗೋಲಿಯನ್ನಾಗಲಿ ಬಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ಇಟ್ಟು ಈ ಒಂದು ಲೋಳೆ ರಸ ಏನಿರುತ್ತೆ ನೋಡಿ, ಆಲೋವೆರಾದ ಒಂದು ಜೆಲ್ ಏನಿರುತ್ತೆ ಆ ಜೆಲ್ಲನ್ನು ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಎರಡು ಜೋಡಿ ಬತ್ತಿಯನ್ನು ಹಾಕಿ ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ನೀವು ಈ ದೀಪವನ್ನು ಬೆಳಗಿ ಅದಕ್ಕೆ ಒಂದೇ ಒಂದು ಬೆಲ್ಲದ ತುಂಡನ್ನು ನೈವೇದ್ಯವನ್ನಾಗಿಟ್ಟು ಹೂವು ಮತ್ತು ಅರಿಶಿಣ, ಕುಂಕುಮ, ಗಂಧವನ್ನು ಇಟ್ಟು ಈ ದೀಪವನ್ನು ಬೆಳಗಿಸೋದ್ರಿಂದ ಐಶ್ವರ್ಯವಂತರಾಗ್ತೀರಾ, ಅದೃಷ್ಟ ನಿಮ್ಮದಾಗತ್ತೆ. ಮನೆಯಲ್ಲಿ ಯಾಮ್ ಎಂತಹದೇ ಘೋರ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯಿಂದ ನೀವು ಮುಕ್ತಿ ಹೊಂದುತ್ತೀರಾ ಅಂತಲೇ ಹೇಳಲಾಗುತ್ತೆ. ಆಲೋವೆರಾದ ಈ ಒಂದು ದೀಪಕ್ಕೆ ಬಹಳ ವಿಶೇಷತೆ ಇದೆ. ಮಹಾಲಕ್ಷ್ಮಿಗೂ ಪ್ರಿಯಕರವಾದಂತಹ ಈ ಒಂದು ದೀಪವನ್ನು ನೀವು ಬೆಳಗಿಸಿ ಈ ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ಈ ಒಂದು ದೀಪಾರಾಧನೆಯನ್ನು ನೀವು ಬೆಳೆಸೋದ್ರಿಂದ ಖಂಡಿತವಾಗಿಯೂ ಮನೆಯಲ್ಲಿ ದಾಂಪತ್ಯ ಸಮಸ್ಯೆಗಳಿರಲಿ, ಹಣಕಾಸಿನ ಸಮಸ್ಯೆಗಳಿರಲಿ, ಕುಟುಂಬ ಕಲಹಗಳಿರಲಿ, ಮಕ್ಕಳ ಸಮಸ್ಯೆ ಇರಲಿ, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಸಮಸ್ಯೆ ನೂರಕ್ಕೆ ನೂರರಷ್ಟು ದೂರವಾಗುತ್ತೆ. ಖಂಡಿತವಾಗಿ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಅದರ ಫಲಾಫಲಗಳನ್ನು ಖಂಡಿತವಾಗಿ ನೀವು ಅನುಭವಿಸ್ತೀರಾ. ಮುಂಬರುವಂಥ ದಿನಗಳಲ್ಲಿ ಎಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ. ಇವತ್ತಿನ ಈ ಎರಡೂ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ನಾಳೆ ಕಾರ್ತಿಕ ಪೌರ್ಣಮಿ ಇದೆ. ಅದ್ಭುತವಾದಂತಹ ದಿನದಂದು ಈ ಪರಿಹಾರಗಳು ನಿಮಗೆ ಎಲ್ಲದರಲ್ಲೂ ಕೂಡ ಶುಭವನ್ನು ತಂದುಕೊಡುತ್ತೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.